ರಕ್ಷಕ್ ಬುಲೆಟ್ ಮತ್ತೆ ಸೋನು ಮತ್ತೆ ಪ್ರಥಮ್ ಮೂರು ಜನ ಒಟ್ಟಿಗೆ ಕಾಣಿಸ್ಕೋತಾರೆ. ನಂತರ ಪ್ರಥಮ್ ಅವರು ಸೋನು ಮತ್ತೆ ರಕ್ಷಕ್ ಅವರನ್ನ ಪಕ್ಕ ಪಕ್ಕದಲ್ಲಿ ನಿಲ್ಲಿಸಿ ಫೋಟೋವನ್ನು ಕೂಡ ತೆಗೆಸ್ತಾರೆ. ಆದ್ರ ನಂತರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಎಡಿಟ್ ಮಾಡ್ತಾರೆ, ಒಂದು ಹೂವಿನ ಹಾರ ಎಲ್ಲವನ್ನೂ ಕೂಡ ಹಾಕಿ ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಆಗ್ತಾ ಇದೆ. ಸೊ ಪಕ್ಕದಲ್ಲಿ ನಿಂತಿರುವ ಕಾರಣ ಇಬ್ಬರು ಕೂಡ ಮದುವೆ ಆಗ್ತಿದ್ದಾರೆ, ಸೂಪರ್ ಜೋಡಿ, ಈ ಒಂದು ಜೋಡಿ ಒಂದಾಗ್ತಿದ್ದಾರೆ, ಗುಡ್ ನ್ಯೂಸ್ ಹಾಗೆ ಹೀಗೆ ಅಂತ ತುಂಬಾನೇ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ತುಂಬಾನೇ ಫನ್ನಿಯಾಗಿಯೂ ಕೂಡ ಆ ಒಂದು ಟ್ರೋಲ್ ಕೂಡ ಉಂಟು. ತುಂಬಾ ಜನರಿಗೆ ರಕ್ಷಕ್ ಅಂದ್ರೆ ಕೆಲವೊಂದಿಷ್ಟು ಜನರು ಇಷ್ಟಪಡೋದ್ರೆ, ಇನ್ನ ಕೆಲವೊಂದಿಷ್ಟು ಜನ ಈತ ತುಂಬಾನೇ ಬಿಲ್ಡಪ್ ಅಂತ ಕೂಡ ತಿಳಿಸ್ತಾರೆ. ಇನ್ನ ಸೋನು ಅವರ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಇಡೀ ಕರ್ನಾಟಕ ನೋಡಿದೆ ಅವ್ರಿಗೆ ಎಂತವರು ಅಂತ. ಸೊ ಒಟ್ಟಿನಲ್ಲಿ ಈ ಒಂದು ಜೋಡಿ ಒಂದಾದ್ರೆ ಹೇಗಿರುತ್ತೆ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೋನು ಮತ್ತೆ ರಕ್ಷಕ್ ಬುಲೆಟ್ ಅವರು, ಸೋನು ಅವರು ಸಿನಿಮಾಗಳಲ್ಲಿ ಸ್ವಲ್ಪ ಸ್ವಲ್ಪ ಕಾಣಿಸ್ಕೊಂಡಿದ್ದಾರೆ. ರಕ್ಷಕ್ ಬುಲೆಟ್ ಹೀರೋ ಆಗಿಯೂ ಕೂಡ ನಡೆಸ್ತಾ ಇದ್ದಾರೆ. ತುಂಬಾ ಸ್ವಲ್ಪ ಬಿಲ್ಡಪ್ ಜಾಸ್ತಿ. ಸೊ ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ ನಲ್ಲಿ ಯಾವ ರೀತಿ ಇವರ ಒಂದು ಕದರ್ ಇರುತ್ತೆ, ಆಟಿಟ್ಯೂಡ್ ಇರುತ್ತೆ ಅಂತ ಎಲ್ಲರೂ ಕೂಡ ಅದನ್ನ ಗಮನಿಸಿರ್ತಾರೆ. ಒಂದು ತಾರ್ ಜೀಪ್ ನಲ್ಲಿ ಬರ್ತಾರೆ, ಒಂದು ಪೋಸ್ ಕೊಡ್ತಾರೆ, ಹಾಗೆ ಈಗ ಸಿಕ್ಕಾಪಟ್ಟೆ ಬಿಲ್ಡಪ್ ಕೂಡ ಇದ್ದೇ ಇರುತ್ತೆ. ರಕ್ಷಕ್ ಬುಲೆಟ್ ಅವ್ರ ಹಿಂದೆ ಮುಂದೆ ಸಾಕಷ್ಟು ಹುಡುಗರು ಕೂಡ ಇರ್ತಾರೆ. ಸೊ ನಿಮ್ಗೆ ಯಾರು ಇಷ್ಟ, ಏನ್ ಕತೆ, ಈ ಒಂದು ಟ್ರೋಲ್ ನೀವು ಕೂಡ ನೋಡಿದ್ರ? ಮದುವೆಯ ಒಂದು ಗೆಟಪ್ ನಲ್ಲಿ ಇಬ್ರು ಕೂಡ ಕಾಣಿಸ್ಕೊಂಡಿದ್ದಾರೆ, ಎಡಿಟ್ ಮಾಡಿದ್ದಾರೆ, ಸೂಪರ್ ಅಂತಾನೆ ಹೇಳ್ಬೋದು. ಒಂದು ಫನ್ನಿಯಾಗಿ ಎಲ್ಲರೂ ಕೂಡ ತಗೊಂಡಿದ್ದಾರೆ, ಟ್ರೋಲ್ ಕೂಡ ಮಾಡಿದ್ದಾರೆ.